ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್, ಯೂಟ್ಯೂಬ್ ಚಾನಲ್ Horatada amrutha.
ಕಡೆಗೂ ಇಸ್ಪಿಟ್ ಯಾನೆ ಬೈರಾಸ್ ದಂಧೆಯ ಬಗೆಗೆ ಅಮೃತ ಪತ್ರಿಕೆ ಹಾಗೂ ಯೂಟ್ಯೂಬ್ನಲ್ಲಿ ದಾಖಲೆ ಸಹಿತ ಪ್ರಕಟಿಸಿದ ವರದಿಗೆ ಪ್ರತಿಫಲ ಸಿಕ್ಕಿದೆ. ನಾವು ಈ ಹಿಂದೆ ಸತತವಾಗಿ ಮಂಗಳೂರು ಕಮಿಷನರೇಟ್ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವ್ಯಾಹತವಾಗಿದ್ದ ಬೈರಾಸ್ ದಂಧೆ ಕುರಿತು ಸಾಕಷ್ಟು ಬಾರಿ ಪತ್ರಿಕೆ ಹಾಗೂ ಯೂಟ್ಯೂಬ್ ಮೂಲಕ ಎಚ್ಚರಿಸಿದ್ರೂ ಮಂಗಳೂರು ಕಮಿಷನರ್ ಅವರು ಮಾತ್ರ ಗಾಢ ನಿದ್ರೆಯಲ್ಲಿದ್ದಾರೆ. ಆದರೆ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿ ಯತೀಶ್ ಹಾಗೂ ಅಡಿಷನಲ್ ಎಸ್ಪಿ ರಾಜೇಂದ್ರ ಅವರು ಬೈರಾಸ್ ದಂಧೆಕೋರರ ಮೇಲೆ ಭರ್ಜರಿ ದಾಳಿ ನಡೆಸಿ ಕಾರ್ಯದಕ್ಷತೆ ಮೆರೆದಿದ್ದಾರೆ. ಇಂದು ಬೆಳಗಿನ ಜಾವ ಸುಮಾರು 4 ಗಂಟೆಗೆ ಬಂಟ್ವಾಳ ತಾಲೂಕಿನ ಬಡಗಬೆಳ್ಳೂರಿನ ದನ್ಪಜೆ ಎಂಬಲ್ಲಿ ಮನೆಯೊಂದರಲ್ಲಿ ನಿತಿನ್ ಕೊಠಾರಿ, ಪಮ್ಮಿ ಕೊಡಿಯಾಲ್ ಬೈಲ್ ಮತ್ತು ಅನ್ವರ್ ಈ ಮೂವರು ಕದೀಮರ ಬೈರಾಸ್ ದಂಧೆ ಮೇಲೆ ದಾಳಿ ನಡೆಸಿ 33 ಮಂದಿಯನ್ನ ಬಂಧಿಸಿದ್ದಾರೆ. ಇದರಲ್ಲಿ ಮನೆ ಮಾಲೀಕ ನಿತೀಶ್ ಎಂಬಾತ ಪರಾರಿಯಾಗಿದ್ದು, ನಿತಿನ್ ಕೊಠಾರಿ ಮತ್ತು ಪಮ್ಮಿ ಕೊಡಿಯಾಲ್ ಬೈಲ್ ಅಂಧರಾಗಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿ ಯತೀಶ್ ಮತ್ತು ಜಿಲ್ಲಾ ಅಡಿಷನಲ್ ಎಸ್ಪಿ ರಾಜೇಂದ್ರ ಅವರ ಮಾರ್ಗದರ್ಶನದಲ್ಲಿ ಬಂಟ್ವಾಳ ಡಿವೈಎಸ್ಪಿ ವಿಜಯ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಇನ್ಸ್ಪೆಕ್ಟರ್ ಶಿವಕುಮಾರ್ ಮತ್ತು ಸಬ್ ಇನ್ಸ್ಪೆಕ್ಟರ್ ಹರೀಶ್ ಹಾಗೂ ಸಿಬ್ಬಂದಿ ಈ ದಾಳಿ ನಡೆಸಿದ್ದಾರೆ. ಇತ್ತೀಚೆಗೆ ಮಂಗಳೂರಿನಲ್ಲಿ ಸಿಸಿಬಿ ಪೊಲೀಸರು ನಿತಿನ್ ಕೊಠಾರಿಗೆ ಮಾಹಿತಿ ನೀಡಿ ನೆಪ ಮಾತ್ರದ ದಾಳಿ ನಡೆಸಿದ್ರು. ಅಲ್ಲಿಂದ ನಿತಿನ್ ಕೊಠಾರಿ ಗ್ಯಾಂಗ್ ಕೇರಳದ ತಲಪಾಡಿ ಗಡಿಯಲ್ಲಿ ಬೈರಾಸ್ ದಂಧೆ ನಡೆಸ್ತಾ ಇತ್ತು. ಅಲ್ಲಿ ನಡೆದ ತಲ್ವಾರ್ ಕಾಳಗದಿಂದಾಗಿ ಅಲ್ಲಿಂದ ಬಂಟ್ವಾಳಕ್ಕೆ ಶಿಫ್ಟ್ ಆಗಿತ್ತು. ಬಂಟ್ವಾಳದ ಬೈರಾಸಿನ ಕಿಂಗ್ ಪಿನ್ ಆಗಿದ್ದ ದಿನೇಶ್ನೊಂದಿಗೆ ಸೇರಿ ಇಲ್ಲಿ ದಂಧೆ ನಡೆಸ್ತಾ ಇತ್ತು. ಈ ಬಗ್ಗೆ ಅಮೃತ ಈ ಹಿಂದೆಯೂ ಕೂಡ ವರದಿ ಮಾಡಿತ್ತು. ಇದೀಗ ಈ ಜೂಜುಕೋರರ ಗ್ಯಾಂಗ್ ಸೆರೆಯಾಗಿದ್ದು ಅಮೃತದ ನಿರಂತರ ಹೋರಾಟಕ್ಕೆ ಜಯ ಸಿಕ್ಕಿದೆ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.